ಹೆಣ್ಣು ಮಗು ಅಂತೇಳಿ ಹೇಳಿದೆ ನಾನೇ. ಆಮೇಲೆ ನೋಡಿದೆ ನಾನು ಮಗುವನ್ನು, ಮಗು ಅತ್ತಿದೆ. ಅತ್ತಾದ್ಮೇಲೆ ನನಗೆ ಮಗು ಅತ್ತಾದ್ಮೇಲೆ ಡಾಕ್ಟರ್ ಹೇಳಿದ್ರು, ಓಕೆ ಮಗು ಫೈನ್, ಹತ್ತು ಹತ್ತಿದೆ ಹಾಗಂತೇಳಿ ಅವರು ಬೇರೆಯವರಲ್ಲಿ ಕೊಟ್ಟರು. ಅಲ್ಲಿ ಅವರು ಬಡ್ದ್ರು ಮಗುವಿಗೆ. ಬಡ್ದಾಗ ಅವ್ರು ಡಾಕ್ಟರ್ ಹೇಳ್ತಾರೆ, ಹೇಗೆ ಮಾಡಿದ್ರು, ಯಾಕೆ ಬಡ್ದ್ರಿ, ಮಗು ಹತ್ತಿದೆಲ್ಲ ಯಾಕೆ ಅಂತೇಳಿ ಅವರು ಸ್ವಲ್ಪ ಕನ್ವರ್ಸೇಷನ್ ಮಾತಾಡಿದ್ರು. ಆದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಹೇಳಿದ್ರು, ಬ್ರೀದಿಂಗ್ ಸ್ವಲ್ಪ ಸಮಸ್ಯೆ ಇದೆ, ಎನ್ I ಸಿಗೆ ಶಿಫ್ಟ್ ಮಾಡಬೇಕು, ಕೊಂಡೋಗ್ಬೇಕು ಅಂತ ಹೇಳಿ ಹಾಗೆ ಕೊಂಡೋಗಿದ್ದಾರೆ. ಆಗ ಸ್ವಲ್ಪ ಡಾಕ್ಟರ್ ಕೂಡ ಹೇಳಿದ್ರು ಅವರಲ್ಲಿ, ಯಾಕೆ ಬಡ್ದ್ರಿ ಅದ ಅದಕ್ಕೆ ಹಾಗೆ ಅಂತೇಳಿ ಕೇಳಿದ್ರು. ನೆಕ್ಸ್ಟ್ ಎನ್ I C ನನಗೆ ಸ್ವಲ್ಪ ಲೇಟ್ ಆದಮೇಲೆ ಒಂದು ಹನ್ನೊಂದು ಮುಕ್ಕಾಲಿಗೆ ವಾರ್ಡಿಗೆ ನನ್ನನ್ನು ಶಿಫ್ಟ್ ಮಾಡಿದರು. ಶಿಫ್ಟ್ ಮಾಡಿದ ನಂತರ ಅಮ್ಮನಿಗೆ ತೋರಿಸಿದ್ದಾರೆ ಅಲ್ಲಿ. ಅದಕ್ಕಿಂತ ಮೊದಲು ಹೆರಿಗೆ ಆದ ತಕ್ಷಣ ಸ್ವಲ್ಪ ಹೊತ್ತಾದ್ಮೇಲೆ ಎನ್ I C ಅಮ್ಮನಿಗೆ ತೋರಿಸಿದ್ದಾರೆ. ತೋರಿಸಿ ಆದಮೇಲೆ ಅಮ್ಮ ನೋಡಿದ್ದಾರೆ, ನಾರ್ಮಲ್ ಇತ್ತು ಮಗು, ನಾರ್ಮಲಲ್ಲೇ ಇದ್ದ ಮಗು. ಅಣ್ಣ ಕೂಡ ನನ್ನದು ತೋರಿಸಿ, ಅಣ್ಣನಿಗೆ ಕೂಡ ತೋರಿಸಿದ್ದಾರೆ, ಅಣ್ಣ ಕೂಡ ನೋಡಿದ್ದಾನೆ, ನಾರ್ಮಲ್ ಇತ್ತು. ನೆಕ್ಸ್ಟ್ ನನಗೆ ಸಂಜೆ ಅವರು ಹೇಳಿದ್ರು, ನಾನು ಡಾಕ್ಟ್ರಲ್ಲಿ ಬಂದಾಗ ಬಂದಾಗ ಕೇಳಿದೆ ಹೇಗಿದೆ ಮಗು ಅಂತ. ನಾರ್ಮಲ್ ಇದೆ, ತೊಂದರೆ ಇಲ್ಲ, ಬ್ರೀತಿಂಗ್ ಸಮಸ್ಯೆ ಕರೆಕ್ಟ್ ಆಗ್ತಾ ಉಂಟು, ತೊಂದರೆ ಇಲ್ಲ, ಅದು ನಿಮಗೆ ಕೊಡ್ತಾರೆ ಸಂಜೆ ಒಳಗೆ ಅಂತೇಳಿ. ಆದರೆ ಸಂಜೆಗೆ ಕೊಡಲಿಲ್ಲ ನನಗೆ. ಸಂಜೆ ಐದು ಗಂಟೆಗೆ ನಾನು ಹೋದಾಗ ನೋಡಿದಾಗ ನನಗೆ ಬ್ರೀದಿಂಗ್ ಇದು ಉಂಟು, ಅದು ಇನ್ನು ನಾರ್ಮಲ್ ಆಗ್ತಾ ಬಂದಿದೆ, ನಿಮಗೆ ಸ ನಾಳೆ ಏನಾದರೂ ಕೊಡುವರು ಅಂತೇಳಿ. ನಾಳೆ ಹೋದಾಗ ಮರುದಿವಸ ಹೋದೆ ನಾನು ಹತ್ತೊಂಬತ್ತು ತಾರೀಕಿಗೆ. ಮರುದಿವಸ ಹೋದಾಗ ನೋಡ್ಬೋದಿದ್ದಾಗ ಇಲ್ಲ, ನೋಡ್ಲಿಕ್ಕೆ ಇಲ್ಲ, ಈಗ ನೋಡ್ಲಿಕ್ಕೆ ಆಗುದಿಲ್ಲ, ಸಂಜೆ ಐದು ಗಂಟೆಗೆ ನೋಡ್ಬೋದು, ಈಗ ನೋಡ್ಲಿಕ್ಕೆ ಬಿಡುದಿಲ್ಲ ಅಂತ ಹೇಳಿ ಹೋಗಿ ನಾನು ಸೀದಾ ಬಂದೆ. ಹಾಗೆ ಸಂಜೆ ಐದು ಗಂಟೆಗೆ ಹೋದೆ. ಐದು ಗಂಟೆಗೆ ಹೋದಾಗ ಅದು ಮುಖದಿಂದ ಇದು ತೆಗೆದಿದ್ರು. ನೋಡಿದಾಗ ಇನ್ನು ನಾರ್ಮಲ್ ಆಗ್ತದೆ ನಿಮಗೆ, ಮತ್ತೆ ಬ್ಲಡ್ ಇನ್ಫೆಕ್ಷನ್ ಸ್ವಲ್ಪ ಉಂಟು ಅಂತ ಹೇಳಿದ್ರು. ಬ್ರೀದಿಂಗ್ ಇದು ಸಮಸ್ಯೆ ಕರೆಕ್ಟ್ ಆಗ್ತಾ ಬಂತು, ಬ್ಲಡ್ ಇನ್ಫೆಕ್ಷನ್ ಉಂಟು ಅಂತ ಹೇಳಿದ್ರು. ಆಯ್ತು, ಅಷ್ಟೇ ಕೇಳಿ, ಇನ್ನೇನು ಸಮಸ್ಯೆ ಇಲ್ಲಲ್ಲ, ಏನು ಏನಾಗ್ತಾ ಆಗುದಿಲ್ಲ ಅಲ್ಲ ಅಂತ ಹೇಳಿ, ಇಲ್ಲ ಏನು ಕ್ಲಿಯರ್ ಆಗ್ತದೆ, ಏನಾಗುದಿಲ್ಲ ಅಂತ ಹೇಳಿ. ನೆಕ್ಸ್ಟ್ ಡೇ ಆಗ ಕೂಡ ನನಗೆ ಮಗುವನ್ನೇನು ಕೊಡಲಿಲ್ಲ, ಅಲ್ಲೇ ನೋಡಿ ಜಸ್ಟ್ ನೋಡ್ಲಿಕ್ಕೆ ಬಂದೆ. ಯಾರಿಗೂ ಅಮ್ಮ ಜೊತೆಯಲ್ಲಿ ಬಂದಿದ್ರು, ಯಾರಿಗೂ ನೋಡ್ಲಿಕ್ಕೆ ಬಿಡಲಿಲ್ಲ, ಕೇವಲ ನನಗೆ ಮಾತ್ರ ಒಮ್ಮೆ ಒಳಗೋಗಿ ಅಷ್ಟೇ ಜಸ್ಟ್ ನೋಡ್ಲಿಕ್ಕೆ ಬಿಟ್ಟಿದ್ರು. ನೆಕ್ಸ್ಟ್ ಮರುದಿವಸ ಹೋದಾಗ ಕೌನ್ಸಿಲಿಂಗಿಗೆ ಡಾಕ್ಟ್ರು, ಮಕ್ಕಳ ಡಾಕ್ಟ್ರು ಹತ್ತು ಗಂಟೆಗೆ ಬರ್ತಾರೆ ಅಂತ ಹೇಳಿದಾಗ ನಾನು ಹೋಗಿದ್ದೆ. ಮಕ್ಕಳ ಡಾಕ್ಟ್ರ್ ಹತ್ರ ಹೋದಾಗ ಮಕ್ಕಳ ಡಾಕ್ಟ್ರ್ ಹೇಳಿದ್ರು, ಮಾತಾಡಲಿಕ್ಕೆ ಕರೆದಾಗ, ನೀವು ಕ ಮಗು ಬ್ರೀದಿಂಗ್ ಪ್ರಾಬ್ಲಮ್ ಸ್ವಲ್ಪ ಕರೆಕ್ಟ್ ಆಗ್ತಾ ಬಂದಿದೆ, ನಾವು ಇನ್ಫೆಕ್ಷನ್ಗೆ ಬ್ಲಡ್ ಇನ್ಫೆಕ್ಷನಿಗೆ ಇದು ಆ್ಯಂಟಿಬಯೋಟಿಕ್ ಹಾಕ್ತಾ ಇದ್ದೇವೆ, ಅದು ಕ್ಲಿಯರ್ ಆಗ್ತದೆ, ಮತ್ತು ಕಣ್ಣು ಸ್ವಲ್ಪ ಒಳ ಒಳಗೆ ಇದ್ದಾಗೆ ಉಂಟು ಅಂತ ಹೇಳಿದರು. ಆಗ ನನಗೆ ಕಣ್ಣು ಒಳಗೆ ಅಂದರೆ ಅದೇನು ತೊಂದರೆ ಇಲ್ಲ, ಮಕ್ಕಳ ಡಾಕ್ಟ್ರು ಬ ಇದು ಕಣ್ಣಿನ ಡಾಕ್ಟ್ರು ಬರ್ತಾರೆ, ಕಣ್ಣಿನ ಡಾಕ್ಟ್ರು ಬಂದು ಅವರೇ ಬಂದು ಕ್ಲಿಯರ್ ಮಾಡ್ತಾರೆ ಏನು ಅಂತೇಳಿ ಹೇಳ್ತಾರೆ, ಹಾಗೆ ಕೇಳಿ ಅಷ್ಟು ಮಾತಾಡಿ ನಾನು ರಿಟರ್ನ್ ಬಂದೆ. ರಿಟರ್ನ್ ಬಂದ ಮಗುವಿಗೆ ಸಮಸ್ಯೆ ಇಲ್ಲಲ್ಲ, ಏನಾದರೂ ಇದಿಲ್ಲಲ್ಲ, ಹಾಗೆ ಏನಿಲ್ಲ ಏನಿಲ್ಲ ಅಂತ ಹೇಳಿದರು. ನೆಕ್ಸ್ಟ್ ಸಂಜೆ ಬನ್ನಿ, ಮ ಕಣ್ಣಿನ ಡಾಕ್ಟ್ರು ನೋಡ್ತಾರೆ, ಅದನ್ನು ನೋಡಿ ಏನು ಅಂತೇಳಿ ಹೇಳ್ತಾರೆ ಅಂತ ಹೇಳಿ ಐದು ಗಂಟೆಗೆ ಬರ್ತಾರೆ ಅಂತ ಹೇಳಿ ನಾನು ಹೋದೆ. ಐದು ಗಂಟೆಗೆ ಅಲೌಡ್, ಅದಕ್ಕಿಂತ ಮೊದಲು ನೋಡಲಿಕ್ಕೂ ಬಿಡುವುದಿಲ್ಲ, ಎಲ್ಲಿಗೆ ಹೋಗ್ಲಿಕ್ಕೆ ಅದಕ್ಕೆ ಇಲ್ಲ, ಫೀಡಿಂಗ್ ಮಾಡ್ಲಿಕ್ಕೂ ಬಿಡುದಿಲ್ಲ, ಯಾವುದಕ್ಕೂ ಇಲ್ಲ, ಏನಕ್ಕೂ ಕರೀಲಿಲ್ಲ ಅವರು, ಏನೂ ಇಲ್ಲ, ಅಲ್ಲಿಗೆ ಹೋಗ್ಲಿಕ್ಕೇನೆ ಇಲ್ಲ ಒಳಗೆ.
ಎಂಕ್ಲೆ ಕೊರ್ಪರ ಕೇನ್ಲೆ ಬೊಡ್ಚಿ ಬೊಡ್ಚಿ ಅರ್ಥ ಅಂದಂದು
ಏನಕ್ಕೆ ಬಂದ್ರಿ ಅಂತೇಳಿ ಕೇಳ್ತಾ ಇದ್ರು. ಹಾಗೆ ಐದು ಗಂಟೆಗೆ ಹೋದಾಗ ಐದು ಗಂಟೆಗೆ ಹೋದಾಗ ಕಣ್ಣಿನ ಡಾಕ್ಟ್ರು ಬರ್ಲಿಲ್ಲ ಅಂತ ಹೇಳಿದ್ರು. ಬರ್ಲಿಲ್ಲ, ಇನ್ನು ಅವ್ರು ಬರ್ಬೇಕಷ್ಟೇ, ಮತ್ತೆ ಬರುವರು ಅಂತ.
ಎಸ್
ಆದ್ರೆ ಅಲ್ಲಿದ್ದ ಮಕ್ಕಳ ಡಾಕ್ಟ್ರು ಅವರು ಕರೆದು ನನ್ನನ್ನು ಒಮ್ಮೆ ಬನ್ನಿ, ಇದು ಮಗುವಿಗೆ ಕಣ್ಣೇ ಇಲ್ಲ ಅಂತ ಹೇಳಿ ತೋರಿಸಿದ್ರು. ನನ್ನಲ್ಲಿ ಇದನ್ನು ಓಪನ್ ಮಾಡಿ ಕಣ್ಣೇ ಇಲ್ಲ, ಇದಕ್ಕೆ ಕಣ್ಣು ಇಲ್ಲ ಅಂತ ಹೇಳಿ ತೋರಿಸಿದ್ರು.
ಎಸ್ ಅಂದಂದ ಐಕೋಸ್ಕರ ಈರು ಡಿ ಎನ್ ಎ ಪಾತ್ರ
ನಾನು ನನಗೆ ತುಂಬಾ ಇದಾಯ್ತು, ಕಣ್ಣು ಕಣ್ಣೇ ಇಲ್ಲ, ಇಷ್ಟರ ತನಕ ನೀವು ಕಣ್ಣು ಇಲ್ಲದದು ಗೊತ್ತಾಗ್ಲಿಲ್ವಾ ಅಂತ.
ಡಿ ಎನ್ ಎ ಪರೀಕ್ಷೆ ನಾವು ಏಪ ಯಾರಿಗೂ ಪೇಪರ್ಗೆ ಎದುರು
ನಾವು ಅದನ್ನು ಸೂಕ್ಷ್ಮವಾಗಿ ಪರಿ ಪರಿಗಣಿಸ್ಲಿಲ್ಲ, ನಾವು ನೋಡ್ಲಿಲ್ಲ, ಅದನ್ನು ಕಣ್ಣಿದ್ದನ್ನು ನೋಡ್ಲಿಲ್ಲ, ನಾವು ಖಾಲಿ ಬ್ರೀದಿಂಗ್ ಅದನ್ನು ನೋಡಿದ್ದು.
ಅಂದ ಜಸ್ಟ್ ಜಸ್ಟ್ ಪಾತ್ರ.
ನಾನು ಅದಕ್ಕೆ ಕೇಳಿದೆ, ಒಂದು ಕಣ್ಣು ಮುಖದಲ್ಲಿ ಇಲ್ವೇ ಇಲ್ಲ ಅಂತೇಳಿ ಅಂತನ್ನು ಅದೊಂದು ಗೊತ್ತಾಗುದಿಲ್ವಾ ಅಂತೇಳಿ.
ಎಸ್ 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 ಅವೇ ಈರು ಈರು ನನ್ನ
ಅದಕ್ಕೆ ಅವರು ಇಲ್ಲ, ನಾವು ಅದನ್ನು ಅಬ್ಸರ್ವ್ ಮಾಡ್ಲಿಲ್ಲ, ಹಾಗೆ ಹೀಗೆ ಅಂತ ಹೇಳಿದ್ರು. ಮತ್ತೆ ಕಣ್ಣಿನ ಡಾಕ್ಟರ್ ಬರ್ತಾರೆ ಏನು ಅಂತೇಳಿ ಹೇಳ್ತಾರೆ.
ಈರು ಜಸ್ಟ್
ನೆಕ್ಸ್ಟ್ ನಾವು ಎಷ್ಟು ಸ್ವಲ್ಪ ಲೇಟ್ ಆದ್ಮೇಲೆ ಮತ್ತೆ ಆರು ಗಂಟೆಗೆ ಹೋದಾಗ ಕಣ್ಣಿನ ಡಾಕ್ಟರ್ ಬರ್ಬೋದು ಅಂತೇಳಿ ಹೋದಾಗ ಅಲ್ಲಿ ರಿಪೋರ್ಟ್ ಬರ್ದಿಟ್ಟು ಹೋಗಿರ್ತಾರೆ.
ಡಿ ಎನ್ ಎ ಪರೀಕ್ಷೆ
ಕಣ್ಣಿನ ಡಾಕ್ಟರ್ ಬಂದಿರ್ತಾರಂತೆ, ಬರ್ದಿರ್ತಾರಂತೆ. ನಮ್ಮನ್ನು ಕರೆತೇನೆ ಅಂತ ಹೇಳಿದ್ರು, ಕರೀಲಿಲ್ಲ, ಬರ್ದಿಟ್ಟು ಹೋಗಿರ್ತಾರೆ. ಒಂದು ಕಣ್ಣು ಕಣ್ಣೇ ಇಲ್ಲ, ಇನ್ನೊಂದು ಕಣ್ಣು ತುಂಬಾ ಸ್ಮಾಲ್ ಆಗಿದೆ ಅಂತೇಳಿ ಬರ್ದಿಟ್ಟು ಅವರಷ್ಟು. ನಾನು ಅದಕ್ಕೆ ಕೇಳಿದೆ ಡಾಕ್ಟರ್, ಅವರು ಬಂದಾಗ ನೀವು ಕರೆತೇನೆ ಅಂತ ಹೇಳಿದಲ್ಲ, ಯಾಕೆ ಕರೀಲಿಲ್ಲ, ನಮ್ಮಲ್ಲಿ ಮಾತಾಡ್ಲಿಕ್ಕೆ ಬರ್ಬೇಕಿತ್ತಲ್ಲ. ಮತ್ತೆ ಒಂದು ನನ್ನದು ಪ್ರೆಗ್ನೆನ್ಸಿಯಲ್ಲಿ ಸ್ಕ್ಯಾನಿಂಗ್ ಮಾಡಿದ್ರಲ್ಲಿ ಯಾವುದೇ ಫಾಲ್ಟ್ ಇಲ್ಲ, ನಾರ್ಮಲ್ ಇದೆ ಅಂತ ಹೇಳಿ ಬಂದಿದೆ, ಅಬ್ನಾರ್ಮಲ್ ಅಂತ ಹೇಳಿ ಬರ್ಲಿಲ್ಲ, ಅಥವಾ ಐಸ್ ಇದ್ದು ಆ, ಏನೂ ಸಮಸ್ಯೆ ಇದು ಕಾಣ್ಲಿಲ್ಲ. ಹಾಗಿರುವಾಗ ಹೀಗೆ ಹೇಗೆ ಇದು ಬಂತು, ಅದರಲ್ಲಿ ಇರ್ಲಿಲ್ಲ ಅಲ್ಲ ಅಂತ ಹೇಳಿದೆ. ಮತ್ತೆ ಒಂದು ನೀವು ಡೆಲಿವರಿ ಆದ ತಕ್ಷಣ ಅದನ್ನೆಲ್ಲ ಒಬ್ಸರ್ವ್ ಮಾಡುದಿಲ್ವಾ ಅಂತ ಹೇಳಿ ಕೇಳಿದೆ. ನಾವು ಅದನ್ನೆಲ್ಲ ಮಾಡ್ಲಿಲ್ಲ, ಅದು ಒಂದು ನಾವು ಇದು ಮಾಡ್ತೇವೆ ಅಂತ ಹೇಳಿ ಹೇಳಿದ್ರು. ಆದ್ಮೇಲೆ ನೆಕ್ಸ್ಟ್ ನಾನು ಕೇಳಿದೆ, ಎಲ್ಲ ಕೇಳಿದೆ, ಇದು ಕಣ್ಣಿದು ಇದು ಮತ್ತೆ ಕೂಡ ಹೇಳಿದ್ರು, ಅದನ್ನು ಇನ್ನು ಮತ್ತೆ ಸೀನಿಯರ್ ಡಾಕ್ಟರ್ ನೋಡ್ತಾರೆ ಕಣ್ಣಿದು, ಹಾಗೆ ಹೀಗೆ ಅಂತ ಹೇಳಿದ್ರು. ನನಗೆ ನನಗೆ ಅದನ್ನಷ್ಟು ಕೇಳಿದೆ, ನಾನು ಸುಮ್ಮನೆ ಹೊರಗೆ ಬಂದೆ. ಮತ್ತೆ ನನ್ನ ಮನೆಯವರಿಗೆಲ್ಲ ಹೇಳಿ ತಿಳಿಸಿದೆ, ಹೀಗೆ ಹೀಗೆ ಹೇಳ್ತಾ ಇದ್ದಾರೆ ಡಾಕ್ಟರ್, ಕಣ್ಣೇ ಇಲ್ಲ, ಕಣ್ಣಿಲ್ಲ. ನೋಡುವಾಗ ಫಸ್ಟ್ ನನಗೆ ಬಾರ್ನ್ ಮಾಡುವಾಗ ಬೇಬಿ ಇದ್ದ ಶೇಪಿಗೂ ಈಗ ಅಲ್ಲಿರುವಂತ ಮಗುವಿನ ಫುಲ್ ಇದಿದೆ, ವ್ಯತ್ಯಾಸನೇ ಇದೆ. ಮಗುವೇ ಮಗುವೇ ಡಿಫ್ರೆಂಟ್ ಇದೆ, ಗೊತ್ತಾಯ್ತಲ್ಲ. ನೋಡುವಾಗ ಹ್ಯಾಂಡಿಕ್ಯಾಪ್ ತರ ಇದೆ ಅದು ಮಗು, ಸ್ವಲ್ಪ ಫೇಸ್.
ಏನು ಚೇಂಜ್ ಮಾಡಿದಾರಂತ?
ನನ್ ನನ್ನ ಅನಿಸಿಕೆ ಅದು ನನ್ನ ಮಗು ಅಲ್ಲ, ಅದು ಅದು ನನ್ನ ಮಗು ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದು ತೋರಿಸಿ ನಾರ್ಮಲ್ ಆಗಿದೆ, ನಾರ್ಮಲ್ ಡೆಲಿವರಿ ನಾರ್ಮಲ್ ಆಗಿದೆ ಅಂತ ಎಲ್ಲ ಹೇಳಿ ಲಾಸ್ಟ್ಗೆ ನಾರ್ಮಲ್ ಡೆಲಿವರಿ ಪ್ರಾಬ್ಲಮ್ ಯಾವುದೂ ಇಲ್ಲ ಅಂತ ಹೇಳಿ ಲಾಸ್ಟ್ಗೆ ಕಣ್ಣೇ ಇಲ್ಲ. ಅದು ಕೂಡ ಒಂದು ಡೆಲಿವರಿ ಆಗಿ ಮೂರು ದಿವಸ ತನಕ ಯಾವುದು ಹೇಳದೆ ಮೂರು ದಿವಸದ ನಂತರ ಕಣ್ಣಿಲ್ಲ ಅಂತ ಹೇಳಿ ಹೇಳ್ತಾರೆ.
ನಾರ್ಮಲ್ ಅದು.
ನಾರ್ಮಲ್ ಡೆಲಿವರಿ ಹಾಗೆ ಹೇಳಿದ್ರು, ಕಣ್ಣೇ ಇಲ್ಲ ಅಂತ ಹೇಳಿ. ಅಷ್ಟರ ತನಕ ಅವರಿಗೆ ಗೊತ್ತಿಲ್ಲ. ಒಂದು ಡಾಕ್ಟರ್ ಆಗಿ ಕಣ್ಣಿನ ಆಗಿರ್ಲಿ, ಯಾವುದೇ ಮಕ್ಕಳ ಡಾಕ್ಟರ್ ಆಗಿರ್ಲಿ, ಒಂದು ಮುಖದಲ್ಲಿರುವಂತ ಪಾರ್ಟ್ಸ್ ಇಲ್ಲ ಅಂತ ಹೇಳಿ ಅವರಿಗೆ ಗೊತ್ತಿಲ್ಲ. ಅಷ್ಟು ಒಂದು ಬೇಜವಾಬ್ದಾರಿ ತೋರಿಸಿದ್ದಾರೆ. ಏನ್ ದಿವಸಕ್ಕೊಂದು ರಿಪೋರ್ಟ್ ಹೇಳ್ತಾರೆ. ಒಂದು ದಿವಸ ಬ್ರೀದಿಂಗ್ ಇದು, ಒಂದು ದಿವಸ ಬ್ಲಡ್ ಇನ್ಫೆಕ್ಷನ್, ಒಂದು ದಿವಸ ಕಣ್ಣಿಲ್ಲ, ದಿವಸಕ್ಕೊಂದು ಇವರದ ರಿಪೋರ್ಟ್.
ನಾನು ಈಗ ಭವ್ಯ ಅಂತೇಳಿ ಪೇಷಂಟ್ ಒಬ್ಬರು ಡೆಲಿವರಿಗೆ ಬಂದವರು. ಪ್ರಾಬ್ಲಮ್ ಆಗಿದೆ ನಮಗೆ, ಮಗು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಏನು ಇಲ್ಲಿ ಏನೇ ಯಾವುದೇ ವಿಷಯ ಮಾತಾಡಲಿಕ್ಕೆ ಹೋದರೂ ಎಲ್ಲದಕ್ಕೂ ಡಾಕ್ಟ್ರ್ ಇಲ್ಲ, ನರ್ಸ್ ಇಲ್ಲ, ಯಾರಿಲ್ಲ. ಸೆಕ್ಯೂರಿಟಿ ಗಾರ್ಡ್ನವರೇ ಬಂದು ಎಲ್ಲ ಮಾತಾಡಿದ್ರು. ಬ ಮಗುಗೆ ಫೀಡ್ ಕೊಡುವುದು, ಮಗುವಿಗೆ ಆಹಾರ ಯಾವುದು ಕೊಡಬೇಕು ಅದನ್ನೆಲ್ಲ ಸೆಕ್ಯೂರಿಟಿ ಗಾರ್ಡ್ನವ್ರು ಬಂದು ಹೇಳ್ತಿದ್ದಾರೆ. ನಾವು ನಿಂತಲ್ಲಿ ಎಲ್ಲ ಅವರೇ ಬಂದೆಲ್ಲ ಮಾತಾಡ್ತಿದ್ದಾರೆ. ಬೇರೆ ಯಾರು ಒಂದು ಬಂದು ನಮಗೆ ರೆಸ್ಪಾನ್ಸ್ ಕೊಡ್ತಿಲ್ಲ. ಮತ್ತು ನಮಗೆ ಮೂರು ದಿನ ಆಯಿತು, ಈಗ ಡೆಲಿವರಿ ಆಗಿ ಇವತ್ತಿಗೆ ನಾಲ್ಕು ದಿನ ಆಯಿತು. ಮೂರು ದಿನ ನಿನ್ನೆ ಸಂಜೆ ನಮಗೆ ಮಗುವಿಗೆ ಪ್ರಾಬ್ಲಮ್ ಇದೆ ಅಂತ ಅಷ್ಟರವರೆಗೆ ಯಾವುದೇ ಒಂದು ರಿಪೋರ್ಟ್ ಕೊಟ್ಟು ಹೇಳಿಲ್ಲ ನಮಗೆ ಮಗುವಿಗೆ ಪ್ರಾಬ್ಲಮ್ ಇದೆ ಅಂತೇಳಿ. ಮತ್ತೇನೆಂದರೆ ಮೂರು ದಿನದಲ್ಲಿ ಒಂದು ಮಗುವಿಗೆ ತಾಯಿಗೆ ಮಗುವನ್ನು ನೋಡಲಿಕ್ಕೆ ಬಿಡಲಿಲ್ಲ, ಮಗುವಿಗೊಂದು ಆಹಾರ ಕೊಡಲಿಕ್ಕೆ ಹೋಗಲಿಕ್ಕೆ ಬಿಡಲಿಲ್ಲ, ಎದೆ ಹಾಲು ಉಣಿಸ್ಲಿಕ್ಕೂ ಬಿಡಲಿಲ್ಲ, ಒಂದು ಮಗುವನ್ನು ಕರೆದು ಏನು ಅಂತ ಕೇಳಲೂ ಇಲ್ಲ. ಈಗ ಇಷ್ಟು ನಾವೀಗ ಇದರಲ್ಲಿ ಅದು ನಾವಿಲ್ಲದೆ ನಾವೀಗ ಬಂದು ಇಲ್ಲಿ ಬಂದು ಮೂರು ಗಂಟೆವರೆಗೆ ಆಯಿತು, ಒಂದು ಸಲ ಮಗುಗೊಂದು ಆಹಾರ ಕೊಡಿ ಅಂತೇಳಿ ಯಾರು ಕರೆದಿಲ್ಲ. ಅದು ಬಿಟ್ಟು ಇಲ್ಲಿ ಏನಂದರೆ ಯಾವುದೇ ಒಂದು ಎನ್ಕ್ವೈರಿ ಇಷ್ಟು ಮಂದಿ ಬಂದು ಪೊಲೀಸ್ ಎನ್ಕ್ವೈರಿ ಹಾಕಿದ್ರು ಯಾರು ಒಂದು ಏನು ವಿಷಯ ಅಂತ ದುರ್ಗಾಪ್ರಸಾದ್ ಅಂತ ಹೇಳಿ ಇನ್ಚಾರ್ಜ್ ಇದ್ದಾರೆ, ಅವರಾದರೂ ಬಂದು ಇಲ್ಲಿ ನಮ್ಗೆ ಹೇಳಬೇಕಿತ್ತು ಏನು ವಿಷಯ ಅಂತ. ಅವರು ಬಂದು ಇಲ್ಲಿ ಏನು ಅಂತ ನಮ್ಮ ಹತ್ರ ಕೇಳಿಲ್ಲ. ನಿನ್ನೆ ಇಷ್ಟುದ್ದ ಲೆಕ್ಚರ್ ಕೊಟ್ಟಿದ್ದಾರೆ ರಾತ್ರಿ ನಮಗೆ, ಅದು ಹಾಗೆ ಹೀಗೆ ಸ್ಕ್ಯಾನಲ್ಲಿ ಏನು ಸಿಗುವುದಿಲ್ಲ ಹಾಗೆ. ನಮಗೆ ಸ್ಕ್ಯಾನಲ್ಲಿ ಯಾವುದೇ ರಿಪೋರ್ಟ್ ಸಿಗುವುದಿಲ್ಲ ಅಂದಾದರೆ ನಾವು ಅಷ್ಟು ಖರ್ಚು ಮಾಡಿ ಸ್ಕ್ಯಾನ್ ಯಾಕೆ ಮಾಡಿಸ್ಬೇಕು? ಡೆಲಿವರಿ ಆದ ಕೂಡಲೇ ಮಗುಗೆ ಏನು ಪ್ರಾಬ್ಲಮ್ ಇದೆ ಅಂತೇಳಿ ಗೊತ್ತಾಗುತ್ತೆ. ಕಣ್ಣು ಈಗ ಕಣ್ಣಿಲ್ಲ ಅಂತೇಳಿ ಮೊದಲು ನಾರ್ಮಲ್ ಇದ್ದ ಮಗುವಿಗೆ ಕಣ್ಣಿಲ್ಲ ಅಂತ ಡೆಲಿವರಿ ಆದ ಆಗಿ ಮಗುವನ್ನು ನಮಗೆ ತೋರಿಸುವಾಗ ಎರಡು ಕಣ್ಣಿತ್ತು, ಈಗ ಕಣ್ಣಿಲ್ಲ ಅಂದರೆ ಇಷ್ಟು ಅದನ್ನು ಹೇಳಲಿಕ್ಕೆ ಮೂರು ದಿನ ಬೇಕಾಯಿತು ಇವರಿಗೆ. ಮಗುವಿಗೆ ಕಣ್ಣಿನ ಗ್ರೋತೇ ಇಲ್ಲ ಅಂತ ಹೇಳಿದರೆ ಹೇಳಲಿಕ್ಕೆ ಮೂರು ದಿನ ಬೇಕಾಯಿತು. ಹಾಗಾದರೆ ಇನ್ನು ಬಾ ಉಳಿದ ವಿಷಯ ಏನಕ್ಕೆ ಇನ್ನೆಷ್ಟು ದಿನ ಬೇಕು? ಈಗ ಒಂದೊಂದೇ ರಿಪೋರ್ಟ್ ಕೊಡ್ತಿದ್ದಾರೆ, ಮಗುವಿಗೆ ಕಾಲು ಸರಿ ಇಲ್ಲ ಅಂತ ಹೇಳ್ತಾರೆ, ಮಗುವಿನ ಬ್ಲಡ್ ಇನ್ಫೆಕ್ಷನ್ ಇದೆ ಅಂತ ಒಂದೊಂದೇ ರಿಪೋರ್ಟ್ ಕೊಡ್ತಿದ್ದಾರೆ. ಇವರಿಗೆ ಇವರು ಏನು ಏನು ಕರೆಕ್ಟ್ ಒಂದು ನಾವು ಕೊಟ್ಟ ರಿಪೋರ್ಟನ್ನು ಕೂಡ ನಾವು ಕೇಳಿದರೆ ಅದನ್ನು ಕೂಡ ಕೊಡ್ತಿಲ್ಲ, ಅದು ಮಿಸ್ ಆಗಿದೆ ಅಂತ ಹೇಳ್ತಿದ್ದಾರೆ.
ಸ್ಟಾರ್ಟ್ ಸ್ಟಾರ್ಟಿಂಗ್ ಅಂತ ಹೇಳಿದ್ದಾರೆ.
ನಾವೀಗ ಮೊದಲಿಂದ ಕೊಟ್ಟ ರಿಪೋರ್ಟ್ ಕೂಡ ನಾವು ಯಾವುದು ಎಂದು ಎಂಥ ರಿಪೋರ್ಟ್ ಕೂಡ ಕೊಡ್ತಾ ಇಲ್ಲ ನಮಗೆ.
ಅಲ್ಲಿ ಬಂಟ್ವಾಳ ಹಾಸ್ಪಿಟಲಿಂದ ಇಲ್ಲಿ ಮಂಗಳೂರು hospital, ಅಲ್ಲಿ ಹಾಸ್ಪಿಟಲಲ್ಲಿ ಡಾಕ್ಟ್ರ್ ಇಲ್ಲ ಅಂತೇಳಿ ಮಂಗಳೂರಿಗೆ ಕಳಿಸಿದರು. ಅಲ್ಲಿಂದ ಅಲ್ಲಿಂದ ಬಂದು ಇಲ್ಲಿ ಸಂಡೇ ಬೆಳಿಗ್ಗೆ ಅಂದರೆ ಆದಿತ್ಯವಾರ ಇಲ್ಲಿಂದ ಡೆಲಿವರಿ ಆಗಿದೆ. ಡೆಲಿವರಿ ಆದ ಮಗು ನಾರ್ಮಲ್ ಇದೆ ಅಂತೇಳಿ ಎಲ್ಲ ನರ್ಸ್ ಮತ್ತು ಅವರು ಎಲ್ಲ ಹೇಳಿದ್ದಾರೆ, ನಾರ್ಮಲ್ ಇದೆ, ಏನು ಪ್ರಾಬ್ಲಮ್ ಇಲ್ಲ, ಬ್ರೀದಿಂಗ್ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳಿದರು ಅಷ್ಟೇ. ಆಮೇಲೆ ಎಂಥದ್ದು ಹೇಳಲಿಲ್ಲ. ಮಗುವನ್ನು ತಾಯಿಗೆ ಮತ್ತು ತೋರಿಸಲಿಕ್ಕೆ ಅವರು ಹಿಂದೆ ಮುಂದೆ ಮಾಡ್ತಾಯಿದ್ರು. ನಾನು ಒಂದೇ ಸಲ ಹೋಗಿ ಜಸ್ಟ್ ನೋಡಿದಷ್ಟೇ. ಆಮೇಲೆ ಮಗು ಇವತ್ತು ಕೊಡ್ತೇನೆ ನಾಳೆ ಕೊಡ್ತೇನೆ ಅಂತೇಳಿ ಇದು ಮಾಡ್ತಾಯಿದ್ರು, ಸತಾಯಿಸ್ತಿದ್ರು. ಅದಕ್ಕೆ ನಮಗೆ ಸಂಶಯ ಬಂದು ನೋಡುವಾಗ ಮಗ ಎರಡು ದಿವಸ ಬಿಟ್ಟು ಮಗುವಿದು ಒಂದು ಕಣ್ಣೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು. ನಾವು ನಮಗೆ ಇದರ ಮೇಲೆ ಒಂದು ಸಂಶಯ ಇದೆ, ಇದನ್ನು ಒಂದು ಸಮಗ್ರ ತನಿಖೆ ಮಾಡಿ ನಮಗೆ ಒಂದು ನ್ಯಾಯ ಕೊಡಬೇಕಂತೇಳಿ ನಿಮ್ಮ ಹತ್ರ ಒಂದು ವಿನಂತಿ ಮಾಡ್ತಾ ಇರೋದು ಅಷ್ಟೇ.